ಅನೇಕ ಚುನಾವಣೆಗಳು ನೋಡಿದ್ವು ನಾವು. ಆದರೆ ಈ ಬಾರಿ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಾಡ್ತಾ ಇರುವ ಕಾರ್ಯ ಹಿಂದೆಂದೂ ಕಾಣದಷ್ಟು ಭ್ರಷ್ಟಾಚಾರದಿಂದ, ದುಷ್ಟತನದಿಂದ ಕೂಡಿರುವ ಒಂದು ಕಾರ್ಯ. ನಾನು ಎಲೆಕ್ಷನ್ ಕಮಿಷನ್ ಒಂದು ಮಾತು ಹೇಳ್ತಾ ಇದ್ದೆ ನೋಡಿ, ಜನ್ ಧನ್ ಅಂತ ಕೇಂದ್ರ ಸರ್ಕಾರ ಒಂದು ಯೋಜನೆ ತಂತು, ಅದಕ್ಕೆ ಒಂದು ಟ್ಯಾಗ್ ಲೈನ್ ಇತ್ತು, ಬ್ಯಾಂಕಿಂಗ್ the unbanked. ಯಾರ್ಯಾರ ಅಕೌಂಟ್ ಇಲ್ಲ ಅವ್ರಿಗೆಲ್ಲ ನಾವು ಅಕೌಂಟ್ ಕೊಡ್ತೀವಿ ಅಂತ. ಮುದ್ರಾ ಅಂತ ಯೋಜನೆ ಬಂತು, ಆಗ ಟ್ಯಾಗ್ ಲೈನ್ ಇದ್ದಿದ್ದು ಫಂಡಿಂಗ್ the unfunded ಅಂತ, ಯಾರು ಸಾಲ ಸಿಕ್ಕಿಲ್ಲ ಅವ್ರು ಕೊಡ್ತೀವಿ ಅಂತ. ಈ ರಾಮೋಜಿರಾವು ಕಾಂಗ್ರೆಸ್ ಅವರು ಯಾರ್ಯಾರು ಭ್ರಷ್ಟರಾಗಿಲ್ಲ ಅವ್ರನ್ನ ಭ್ರಷ್ಟರ ಮಾಡ್ತೀವಿ ನಾವು, ಕರಪ್ಟಿಂಗ್ the ಅನ್ಕರಪ್ಟೆಡ್. ಯಾವತ್ತೂ ಕೂಡ ಕೇಳಲಿಲ್ಲ. ಕೋರಿಯರಲ್ಲಿ ಮತದಾರರ ಮನೆಗೆ ಈ ರೀತಿಯ ಅಮಿಷಗಳನ್ನ ಕಳಿಸಿ ಎಲ್ಲರೂ ಕೂಡ ಭ್ರಷ್ಟರನ್ನಾಗಿ ಮಾಡುವ ಒಂದು ಸಾಹಸ ಮಾಡಕ್ ಹೊರಟಿದ್ದಾರೆ ಇವರು. ಇದು ಚುನಾವಣಾ ನೀತಿ ಸಂಹಿತೆಯ ವಿರುದ್ಧ, ಇದು ಚುನಾವಣಾ ಪದ್ಧತಿಯ ವಿರುದ್ಧ ಇದು. ನಾವು ಅದಕ್ಕೋಸ್ಕರ ಮುಖ್ಯ ಚುನಾ ಮುಖ್ಯ ಚುನಾವಣಾ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದೀವಿ, ದಯವಿಟ್ಟು ಈ ಕುರಿತು ಚುನಾವಣಾ ಆಯೋಗಕ್ಕೆ ಪತ್ರ ಬರೀರಿ, ಈ ಚುನಾವಣೆನ ಮುಂದೂಡಬೇಕು. ಮತದಾರರನ್ನ ಇಷ್ಟರ ಮಟ್ಟಿಗೆ ಭ್ರಷ್ಟರನ್ನಾಗಿ ಮಾಡೋ ಒಂದು ಪ್ರಯತ್ನ ಯಾರು ಕೂಡ ಸಹಿಸೋದಿಲ್ಲ, ಇದನ್ನ ಮುಂದೂಡಬೇಕು ಅಂತ ಬರೀರಿ ಅಂತ ಹೇಳಿದ್ದೀವಿ. ಜೊತೆಗೆ ಈ ಕೊರಿಯರ್ ಕಂಪನಿ ಏನಿದೆ ಡಿ ಟಿ ಡಿ ಸಿ, ಈ ಕೊರಿಯರ್ ಕಂಪನಿ ಅವರು ಕೂಡ ಈ ಚುನಾವಣಾ ಅಕ್ರಮದಲ್ಲಿ, ಚುನಾವಣಾ ಭ್ರಷ್ಟಾಚಾರ ಕಾರ್ಯದಲ್ಲಿ ಪ್ರಮುಖ ಪಾತ್ರದಾರರು, ಭಾಗಿ. ಅವ್ರು ಹೇಳ್ಬೋದು ನಮ್ಮ ಬಿಸ್ನೆಸ್ ಅಂತ, ಅವ್ರು ಅವ್ರು ತಿಳ್ಕೊಬೇಕು ಏನ್ ಏನ್ ಕೊಡ್ತೀವಿ ನಾವು ಅಂತ. ಹಂಗಾರೆ ಇವ್ರು ಗಾಂಜಾ ಕಳ್ಸಿದ್ರು ಕೂಡ ಮನೆ ಮನೆಗೆ ಸಪ್ಲೈ ಮಾಡ್ತಾರ? ನನಗೆ ಭಯ, ಮುಂದೆ ಇವರೆಲ್ಲ ಝೊಮ್ಯಾಟೊದಲ್ಲಿ ಕಳಿಸ್ತಾರೋ ಅಂತ, ಮನೆ ಮನೆಗೆ ಸ್ವಿಗ್ಗಿಲಿ ಕಳಿಸ್ತಾರೋ ಅಂತ. ಸೊ ಅದಕ್ಕೋಸ್ಕರ ಈ ಒಟ್ಟು ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿದ್ದಾರೆ ರಾಮೋಜಿ ರಾವ್, ರಾಮೋಜಿ ಗೌಡ, ಸಾರಿ ಸಾರಿ ರಾಮೋಜಿ ಗೌಡ ಅವ್ರದ್ದು ಅದ್ರ ಮುಂದ್ಗಡೆ ಅವ್ರದ್ದು ಫೋಟೋ ಹಾಕೊಂಡು ಆರ್ ಜಿ ಅಂತ ಹಾಕೊಂಡು ಒಂದು ಪ್ರಣಾಳಿಕೆನೂ ಕೂಡ ಕೊಟ್ಟು, ಕಟ್ಲೇರಿಸ್ನ ಇದನ್ನೆಲ್ಲರೂ ಕೂಡ ಕೊಟ್ಟು, ಇದು ಕಂಡರಿಯದ ಕೇಳರಿಯದ ಭ್ರಷ್ಟತನದ ಪರಮಾವಧಿ ಇದು. ಇದನ್ನ ನಾವು ತೀವ್ರವಾಗಿ ಖಂಡಿಸಿ ಚುನಾವಣಾ ಆಯೋಗಕ್ಕೆ ಪತ್ರ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಮತದಾರರನ್ನ ಈ ಪರಿಯಾಗಿ ಭ್ರಷ್ಟರನ್ನಾಗಿ ಮಾಡೋದನ್ನ ಚುನಾವಣಾ ಆಯೋಗ ಸಹಿಸಬಾರ್ದು. ಕೂಡಲೇ ಕೇಂದ್ರ ಆಯೋಗಕ್ಕೆ ಬರೆದು ಈ ಚುನಾವಣೆನ ಮುಂದೂಡಬೇಕು. ಮತ್ತೆ ಈ ಅಭ್ಯರ್ಥಿ ಮೇಲೆ ಈ ಅಭ್ಯರ್ಥಿ ಮೇಲೆ ಮತ್ತೆ ಅವರ ಸಂಗಡಿಗರು, ಅವರ ಗಾಡ್ ಫಾದರ್ಗಳು ಯಾರಿದ್ದಾರೆ ಅವ್ರ ಮೇಲೆ ಎಲ್ಲರೂ ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಆಗ್ರಹಿಸಿದ್ವಿ.